ಹಾಯ್ ಹಲೋ ನಮಸ್ಕಾರ ನನ್ನೆಲ್ಲ ರೈತ ಮಿತ್ರರಿಗೆ ಈ ಕೃಷಿ ಪ್ರೇಮಿ ಮಾಡುವ ನಮಸ್ಕಾರಗಳು ರೀ. ನಾವಿವತ್ತು ಬಂದಿದ್ದೇವೆ ನಮ್ಮದೇ ಆದ ಶೇಂಗಾದ ಹೊಲಕ್ಕೆ. ಇವಾಗ ಅದು ನಾನು ಲಾಸ್ಟ್ ಟೈಮ್ ಬಂದಾಗ ಗೋವಿನ ಜೋಳದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದೆ. ಗೋವಿನ ಜೋಳ ಹೆಂಗೆ, ಯಾವ ಥರ ಔಷಧಿ ಹೊಡೆದ್ವಿ, ಯಾವ ಥರ ಗೊಬ್ಬರ ಹಾಕಿದ್ವಿ ಅನ್ನೋದನ್ನು. ಈಗ ಶೇಂಗಾದ ಹೊಲಕ್ಕೆ ಬಂದಿದ್ದೇವೆ ರೀ. ಬಿತ್ತಿರೋದು ನಾವು ಮೇ ಇಪ್ಪತ್ತೇಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ಇವಾಗ ಇದಕ್ಕೆ ಯಾವ ರೀತಿ ಗೊಬ್ಬರ ಹಾಕಿದ್ವಿ, ಯಾವ ರೀತಿ ನಾವು ಔಷಧಿನ ಯಾವ ಸ್ಟೇಜಲ್ಲಿ ಸಿಂಪಡಣೆ ಮಾಡಿದ್ವಿ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ರೀ. ಎರಡು ತಿಂಗಳು ಸತತವಾಗಿ ಮಳೆ ಇತ್ತು. ಮಳೆ ಇದ್ದಿದ್ದರಿಂದ ಸ್ವಲ್ಪ ಕಳೆನೂ ಜಾಸ್ತಿ ಆಗಿದೆ. ಇದು ಒನ್ ಟೈಮ್ ಬಿಟ್ಟು ಎರಡು ಟೈಮ್ ಕಳೆ ತೆಗ್ಸಿದ್ದೇವೆ. ಇರಲಿ, ಏನು ಮಾಡೋಕ್ಕಾಗೋದಿಲ್ಲ, ನಮಗೆ ಮಳೆ ಬಿಟ್ಟೇ ಇಲ್ಲ. ನಮಗೆ ಈಗ ಮಳೆ ಹೊರಪಾಗ್ಬಿಟ್ಟು ಈಗ ಎರಡು ದಿವಸ ಮಾತ್ರ ಆಯಿತು. ಹಂಗಾಗ್ಬಿಟ್ಟು ಮತ್ತೆ ಹಾಗೆ ಕಾಂಗ್ರೆಸ್ಸು ಬೆಳೆದಿದೆ, ಅಂತ ಇಂಥ ಕಸನೂ ಭಾಳ ಇದೆ. ಇರಲಿ, ನಾವು ಇವಾಗ ಇಂದು ನೂರು ದಿವಸ ಆಯ್ತು ರೀ, ಕರೆಕ್ಟು ಒಂದು ನೂರು ದಿವಸ ಆಯಿತು ಇದನ್ನು ಬಿತ್ತುಬಿಟ್ಟು. ಇವಾಗ ಇದಕ್ಕೆ ನಾವು ಒನ್ನೇ ಒನ್ನೆಗೆ ಬಿತ್ತುವಾಗ ನಾವು ಎಕರೆಗೆ ಒಂದೊಂದು ಚೀಲದಂಥ ಹತ್ತು ಇಪ್ಪತ್ತರ ಹಾಕಿ ಬಿತ್ತಿದ್ದೀವಿ ರೀ. ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಬಿಟ್ಟು ಸ್ವಲ್ಪ ಮುಟ್ಟು ರೋಗ ಅದು ಬಂತು, ಅಂದರೆ ಸೀರು ಅದು ಇದಕ್ಕೆ ಬಂತು, ಸ್ವಲ್ಪ ರಸ ಹೀರೋ ಕೀಟ ಎಲ್ಲ ಬಂದು ರೀ. ಹಾಗಾಗಿಬಿಟ್ಟು ಒಂದು ಒಮ್ಮೆ ಸ್ಪ್ರೇ ಮಾಡಿದ್ವಿ ಇದಕ್ಕೆ ಶೇಂಗಾಕ್ಕೆ. ಒಮ್ಮೆ ಕ್ಲೋರೋಪೈರಿಪಾಸು ಮತ್ತು ಕಾನ್ಫಿಡಾರು ಇವೆರಡನ್ನು ಒಂದು ಎಕರೆಗೆ ಒಂದು ಎಂಟು ಕ್ಯಾನ್ ಆಯಿತು. ಎಂಟು can spray ಮಾಡಿದ್ವಿ ರೀ. ಸ್ಪ್ರೇ ಮಾಡೋದೆಲ್ಲ ನಮ್ಮ ತಮ್ಮ ನಮ್ಮ ಅಪ್ಪರು ಇರ್ತಾರೆ, ನಾನು ಬಂದಿರ್ತೇನೆ. ಔಷಧಿ ಹೊಡಿಬೇಕಾರೆ ಎಡೆ ಕುಂಟೆ ಹೊಡಿಬೇಕಾದ್ರೆ ಬಂದಿರ್ತೇನೆ ರೀ. ನಾವೊಂದು ಎರಡು ಟಾಕಿ ಮಾಡಿಬಿಟ್ಟು ನಾನು ನಮ್ಮ ತಮ್ಮ ಇದಕ್ಕೆ ಸ್ಪ್ರೇ ಮಾಡಿದ್ವಿ. ನಮ್ಮ ಅಪ್ಪ ಬಂದು ನೀರು ಹಾಕಿದ್ನ ರೀ. ಹಾಕಿಬಿಟ್ಟು ಒಂದು ಎಂಟು ಕ್ಯಾನ್ ಆಯ್ತಿದು. ಇಪ್ಪತ್ತೈದು ದಿವಸ ಬಿಟ್ಟು ಮತ್ತೆ ಈಗ ನಾವು ಔಷಧಿನ ಸಿಂಪಡಣೆ ಮಾಡಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಬಿಟ್ಬಿಟ್ಟು ಮತ್ತೆ ಒಂದು ಗೊಬ್ಬರ ಹಾಕಿದ್ವಿ. ಯಾವುದಂದರೆ ಸಟ್ರೇಟು, ಅಂದರೆ ಕ್ಯಾಲ್ಸಿಯಮು ಮ್ಯಾಗ್ನೀಸಿಯಮ್ ಸ್ವಲ್ಪ ಇರುತ್ತೆ ಅದರಲ್ಲಿ. ಮತ್ತು ನಾವು ಯಾವ್ದು ಒಂದೊಂದು ಕಂಪ್ನೀಲಿ ಒಂದು ಹೆಸರಿದೆ, ಒಂದು ಸಟ್ರೇಟ್ ಅಂತಾರೆ, ಒಂದು ಕಂಪ್ನೀಲಿ ಕೀರ್ತಿ ಅಂತಾರೆ. ಹಂಗಾಗ್ಬಿಟ್ಟು ಎಲ್ಲ ಅಂದರೆ ಅದರಲ್ಲಿ ಇರೋ ನ್ಯೂಟ್ರಿಯೆಂಟು ಕ್ಯಾಲ್ಸಿಯಮು ಮ್ಯಾಗ್ನೀಸಿಯಮ್ ಸಲ್ಫರು ಇದನ್ನು ಮಾತ್ರ ಇದಕ್ಕೊಂದು ಒಂದು ಎಕರೆ ಇದೆ, ಒಂದು ಎಕರೆಗೆ ಒಂದು ಚೀಲ.
ಇವಾಗ ಶೇಂಗಾ ಇದ್ದರೆ ಶೇಂಗಾ ಕಿತ್ತು ನೋಡೋಣ ಹೇಗಿದೆ, ಹೆಂಗೆ ಕಾಯಿ ಕಟ್ಟಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಈಗ.
ಈಗ ಹಾಗೆ ಆಗಿದೆ ರೀ ಇದು. ಒಂದೆರಡು ಮೂರು ಗಿಡ ಇದಾವೆ ಇದರಲ್ಲಿ. ಕಾಯೆಲ್ಲ ಚೆನ್ನಾಗಿ ಕಟ್ಟಿದೆ. ಮೂರು ಗಿಡಕ್ಕೆ ಹೇಳಿಸ್ಕೊಂಡಂಥ ಕಾಯೆಲ್ಲ ಇದು. ಮೂರು ಗಿಡದಲ್ಲಿ ಅಂದರೆ ಒಂದು ಎಪ್ಪತ್ತರಿಂದ ನೂರು ಗಿಡ ನೂರು ಕಾಯಿ ಇದೆ. ಇದು ಒಂದು ಗಿಡಕ್ಕೆ ಒಂದು ಐವತ್ತರಿಂದ ಅರವತ್ತು ಕಾಯಿ ಕಟ್ಟಬೇಕು. ಆದರೂ ಸ್ವಲ್ಪ ಮಳೆ ಜಾಸ್ತಿ ಆಗಿದ್ದಿಲ್ಲ, ಹಾಗಾಗಿಬಿಟ್ಟು ಸ್ವಲ್ಪ ಕಾಯಿ ಕಡಿಮೆ ಇದೆ. ಆದರೂ ಇರಲಿ, ಈ ವರ್ಷದ ಲೆಕ್ಕಕ್ಕೆ ಒಂದು ಸ್ವಲ್ಪ ನಮ್ಮದು ಮಳೆ ಜಾಸ್ತಿ ಆಗಿದ್ದಕ್ಕೆ ಪುಣ್ಯನೇ ಅನ್ಕೋಬೇಕು. ಇವಾಗ ಇನ್ನೂ ಒಂದು ಸೆವೆಂಟಿ ಪರ್ಸೆಂಟ್ ತಿನ್ನೋದಕ್ಕೆ ಬರುತ್ತೆ ರೀ. ಇನ್ನೂ ಒಂದು ತರ್ಟಿ ಪರ್ಸೆಂಟ್ ಬಲಿಬೇಕು. ಬಲ್ತಿಂದ ನಾವು ಇನ್ನೂ ಒಂದು ಇದನ್ನು ಹದಿನೈದು ದಿವಸ ಬಿಟ್ಬಿಟ್ಟು ಕೀಳ್ತೀವಿ ರೀ, ಅಂದರೆ ಕಟಾವು ಮಾಡ್ತೇವೆ. ಕಟಾವು ಮಾಡಿಬಿಟ್ಟು ಇದು ಎಷ್ಟು ಕ್ವಿಂಟಲ್ ಬಂತು ಇಳುವರಿ ಅನ್ನೋದನ್ನು ನಿಮ್ಗೆ ನೆಕ್ಸ್ಟ್ ಟೈಮ್ ಬಂದಾಗ ಆ ವಿಡಿಯೋದಲ್ಲಿ ತೋರಿಸ್ತೇನೆ ರೀ.